ಎಲ್ಲರಿಗೂ ನಮಸ್ಕಾರ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಒತ್ತಿ, ನಂತರ ಆಲ್ ಸೆಲೆಕ್ಟ್ ಮಾಡಿ. ನಮ್ಮ ಹೊಸ ಹೊಸ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ವಿಡಿಯೋಗೊಂದು ಲೈಕ್ ಕೊಡಿ. ಶ್ರೀದೇವಿ ಮಹಾತ್ಮೆಯ ಪಠಣದ ನಂತರ ದೇವಿಯ ನೂರ ಎಂಟು ನಾಮಾವಳಿ.
ಕಲ್ಯಾಣೈ ನಮಃ, ರುದ್ರಾಣೈ ನಮಃ, ರಮಾಯೈ ನಮಃ, ಓಂಕಾರರೂಪಿಣ್ಯೈ ನಮಃ, ಗಣಾನಿ ನಮಃ, ಗಾನಪ್ರೀತ್ಯಾಯೈ ನಮಃ, ಐಂಕಲಾಮಾನಿತೈ ನಮಃ, ಮಹಾಮಾಯೈ ನಮಃ, ಮಾತಾಂಗಿನೈ ನಮಃ, ಕಿಂಕಿಲೈ ನಮಃ, ವರವರಣ್ಯಾಯೈ ನಮಃ, ಸೋಂಕಾರದ ಸದಾನಾಯೈ ನಮಃ, ಶರ್ವಾಣ್ಯೈ ನಮಃ, ಶಾರದಾಯೈ ನಮಃ, ಸತ್ಯಾಯೈ ನಮಃ, ಪ್ರೌಢವಚಾಯೈ ನಮಃ, ಮುಖ್ಯ ಮುಖ್ಯಮಂತ್ರಾಧಿದೇವತಾಯೈ ನಮಃ, ದೇವ್ಯೈ ನಮಃ, ಶ್ರೀಂಕಿಲಾಕಾರ್ಯೈ ನಮಃ, ವಿದ್ಯಾಂಗ್ಯೈ ನಮಃ, ಮಾತೃಕಾಯೈ ನಮಃ, ಮಾನ್ಯಾಯೈ ನಮಃ, ಶಾಂಕಾರೈ ನಮಃ, ಈಶಾನ್ಯೈ ನಮಃ, ಗಿರಿಜಾಯೈ ನಮಃ, ಗೀರ್ವಾಣಪೂಜಿತಾಯೈ ನಮಃ, ಗೌರ್ಯೈ ನಮಃ, ಗುಹಜನನೈ ನಮಃ, ಪರನಾದ ಬಿಂದು ಮಂದಿರಾಯೈ ನಮಃ, ಮನೋಭುಂಜಾಧ್ಯಾಯೈ ನಮಃ, ವರದಾಯೈ ನಮಃ, ವೈಭವಾಯೈ ನಮಃ, ನಿತ್ಯಮುಕ್ತ್ಯೈ ನಮಃ, ನಿರ್ಮಲಾಯೈ ನಮಃ, ನಿರವರಣಾಯೈ ನಮಃ, ಶಿವಾಯೈ ನಮಃ, ಕಾಂತಾಯೈ ನಮಃ, ಶಾಂತಾಯೈ ನಮಃ, ಧರಣ್ಯೈ ನಮಃ, ಧರ್ಮಾನುಗತ್ಯೈ ನಮಃ, ಸಾವಿತ್ರ್ಯೈ ನಮಃ, ಗಾಯತ್ರ್ಯೈ ನಮಃ, ವಿರಜಾಯೈ ನಮಃ, ವಿಶ್ವಾತ್ಮಕಾಯೈ ನಮಃ, ವಿಧೂತಪಾಪವ್ರತಾಯೈ ನಮಃ, ಶರಣಹಿತಾಯೈ ನಮಃ, ಸರ್ವಮಾಂಗಲಾಯೈ ನಮಃ, ಸಚ್ಚಿದಾನಂದೈ ನಮಃ, ಅಪರೆ ಸುಧಾಕಾರಿಣೈ ನಮಃ, ಚಂಡೈ ನಮಃ, ಚಂಡೇಶ್ವರೈ ನಮಃ, ಚತುರಾಯೈ ನಮಃ, ಕಾಳ್ಯೈ ನಮಃ, ಕೌಮಾರೈ ನಮಃ, ಕುಂಡಲೈ ನಮಃ, ಕುಟಿಲಾಯೈ ನಮಃ, ಬಾಲಯೈ ನಮಃ, ಭೈರವೈ ನಮಃ, ಭವಾನೈ ನಮಃ, ಚಾಮುಂಡೈ ನಮಃ, ಶೂಲಧಾರ್ಯೈ ನಮಃ, ಮನುವಂದ್ಯಾಯೈ ನಮಃ, ಮುನಿಪೂಜ್ಯಾಯೈ ನಮಃ, ಪಿಂಡಾಂಡಮಾಯಾಯೈ ನಮಃ, ಚಂಡಿಕಾಯೈ ನಮಃ, ಮಂಡಲತ್ರಯ ನಿಲಯಾಯೈ ನಮಃ, ದಂಡಿಜಯಾಯೈ ನಮಃ, ದುರ್ಗಾಯೈ ನಮಃ, ಫಣಿಕುಂಡಲಾಯೈ ನಮಃ, ಮಹೇಶ್ವರೈ ನಮಃ, ಮನೋನ್ಮನೈ ನಮಃ, ಜಗನ್ಮಾತ್ಯೈ ನಮಃ, ಖಂಡಶಶಿಮಂಡನಾಯೈ ನಮಃ, ಮೃಡಾಣೈ ನಮಃ, ಪಾರ್ವತೈ ನಮಃ, ಪರಮಚಂಡಕರಮೂರ್ತಯೈ ನಮಃ, ವಿಮಲಾಯೈ ನಮಃ, ವಿಖ್ಯಾತಾಯೈ ನಮಃ, ಮಧುಮತ್ಯೈ ನಮಃ, ಮುಖ್ಯಮಹನೀಯಾಯೈ ನಮಃ, ಸುಮತ್ಯೈ ನಮಃ, ಸುಲಲಿತಾಯೈ ನಮಃ, ಹೈಮನತ್ವೈ ನಮಃ, ಭಾವೈ ನಮಃ, ಭೋಗಾರ್ಥ್ಯೈ ನಮಃ, ಕಮಲಾಯೈ ನಮಃ, ಕಾತ್ಯಾಯನೈ ನಮಃ, ಕರಾಳೈ ನಮಃ, ತ್ರಿಪುರವಿಜಯಾಯೈ ನಮಃ, ದಮಾಯೈ ನಮಃ, ದಯಾರಸಪೂರಿತಾಯೈ ನಮಃ, ಅಮೃತಾಯೈ ನಮಃ, ಅಂಬಿಕಾಯೈ ನಮಃ, ಅನ್ನಪೂರ್ಣಾಯೈ ನಮಃ, ಅಶ್ವರೂಢಾಯೈ ನಮಃ, ಶ್ಯಾಮಾಯೈ ನಮಃ, ಶುದ್ಧಾಯೈ ನಮಃ, ಸಿಂಹವಾಹಿನೈ ನಮಃ, ಶುಭಕಲಾಪಾಯೈ ನಮಃ, ಸುಪ್ರಮದಾದೈ ನಮಃ, ಪಾವನಪದ್ಮಪದ್ಯಾಯೈ ನಮಃ, ಪಾಶದಾಯೈ ನಮಃ, ಪರಬ್ರಹ್ಮೈ ನಮಃ, ಉಮಾಯೈ ನಮಃ, ಸಹಜಾಯೈ ನಮಃ, ಸುಮುಖೈ ನಮಃ.
ಮನೋಭುಜಹಂಸಾಯ ನಮಃ.
ಶ್ರೀ ನಿಜಗುಣ ಶಿವಯೋಗಿಕೃತ ಶ್ರೀದೇವಿಯ ನೂರ ಎಂಟು ನಾಮಗಳು ಸಂಪೂರ್ಣಂ. ಶ್ರೀ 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 ಶ್ರೀ.
ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ಉತ್ತಮ ಹಾಡುಗಳನ್ನೇ ಹಾಡ್ತಾ ಇರ್ತೀನಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮಾಡಿ ತಿಳಿಸಿ. Thank you for watching.